ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ನಾರದನು ವರನ ತಾತನಾದ ಆರ್ಯಕನ ಬಳಿಗೆ ಬಂದು ವಿವಾಹಕ್ಕಾಗಿ ಪ್ರೋತ್ಸಾಹಿಸಿದುದು. ಗರುಡನು ಇನ್ನೊಂದು ತಿಂಗಳೊಳಗಾಗಿ ಅವನನ್ನು ಭಕ್ಷಿಸಿ ಬಿಡುವುದಾಗಿ ಪ್ರತಿಜ್ಞೆ ಮಾಡಿರುವ ಸಂಗತಿಯನ್ನು ಆರ್ಯಕನು ನಾರದನಿಗೆ ತಿಳಿಸಲು, ಮಾತಲಿಯು ಇಂದ್ರನ ಮೂಲಕ ಸುಮುಖನಿಗೆ ದೀರ್ಘಾಯುಷ್ಯವನ್ನು ಕೊಡಿಸಿ ಅವನನ್ನು ಅಳಿಯನನ್ನಾಗಿ ಮಾಡಿಕೊಂಡುದು ಎಂಬ ನೂರ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿ ಮಾತಲಿಯು ನಾರದನೊಂದಿಗೆ ಲೋಕಲೋಕಗಳನ್ನೇ ತಿರುಗಿ ಅಂತಿಮವಾಗಿ ವರನನ್ನು ನಿಶ್ಚಯಿಸುತ್ತಾನೆ. ಮಾತಲಿಯ ಮಾತನ್ನು ಕೇಳಿ ನಾರದನು ಒಡನೆಯೇ ನಾಗರಾಜನಾದ ಆರ್ಯಕನನ್ನು ಕರೆಸಿ, ಓ ನಾಗರಾಜ, ಇದು ಇವನು ಇಂದ್ರ ಸಾರಥಿಯಾದ ಮಾತಲಿ, ಇಂದ್ರನಿಗೆ ಪ್ರಿಯ ಮಿತ್ರನು, ಶುದ್ಧನು, ಒಳ್ಳೆ ಶೀಲದಿಂದಲೂ ಗುಣಗಳಿಂದಲೂ ಕೂಡಿದವನು, ಮಹಾ ತೇಜಸ್ವಿ, ವೀರ್ಯವಂತನು. ದೇವೇಂದ್ರನಿಗೂ ಇವನಿಗೂ ಬಲ ವೀರ್ಯಗಳಲ್ಲಿ ಅಷ್ಟೇನು ಹೆಚ್ಚು ಕಡಿಮೆಯೇ ಇಲ್ಲ. ದೇವಾಸುರರೊಳಗೆ ನಡೆಯತಕ್ಕ ಯುದ್ಧಗಳೊಳಗೆಲ್ಲ ಈ ಮಾತಲಿಯು ಸಾವಿರ ಕುದುರೆಗಳ ಮೇಲೆ ಹೂಡಿದ ಇಂದ್ರನ ಜಯರಥವನ್ನು ತನ್ನ ಮನಸ್ಸಂಕಲ್ಪದಿಂದಲೇ ನಡೆಸುವನು. ಇವನು ಕುದುರೆಗಳಿಂದ ಮೊದಲು ಜಯಿಸಿದವರನ್ನೇ ಇಂದ್ರನು ತನ್ನ ಕೈಗಳಿಂದ ಜಯಿಸುವನು. ಅಂದರೆ ಈ ಮಾತಲಿಯು ತನ್ನ ಸಾಮರ್ಥ್ಯದಿಂದ ನಿಗ್ರಹಿಸಿದವರನ್ನೇ ಇಂದ್ರನು ಮುಂದೆ ಕೊಂದಂತೆ ಮಾಡುವನು ಎಂದು ಸಾರಥಿಯ ಮಹತ್ವವನ್ನು ನಾರದರು ಹೇಳುತ್ತಿರುವರು. ಓ ಮಾತ್ ಈ ಮಾತಲಿಗೆ ಒಬ್ಬಳು ಕನ್ಯೆಯುಂಟು. ರೂಪದಲ್ಲಿ ಎಣೆಯಿಲ್ಲದವಳು, ಸತ್ಯಶೀಲಾದಿ ಗುಣಗಳಿಂದ ಕೂಡಿದವಳು. ಇದರಿಂದಲೇ ಅವಳಿಗೆ ಗುಣಕೇಶಿ ಎಂಬ ಹೆಸರು ಪ್ರಸಿದ್ಧವಾಗಿದೆ. ಅವಳಿಗಾಗಿ ಈ ಮಾತಲಿಯು ತಕ್ಕ ವರನನ್ನು ಹುಡುಕಬೇಕೆಂದು ಮೂರು ಲೋಕಗಳನ್ನು ಸುತ್ತಿ ಎಷ್ಟೋ ಪ್ರಯತ್ನಪಟ್ಟನು. ಕೊನೆಗೆ ನಿನ್ನ ಪೌತ್ರನಾದ ಸುಮುಖನೊಬ್ಬನೇ ಇವನ ಮನಸ್ಸಿಗೆ ಒಪ್ಪಿದನು. ಓ ನಾಗರಾಜ, ನಿನಗೆ ಇಷ್ಟವಿದ್ದರೆ ನಿನ್ನ ಮೊಮ್ಮಗನಿಗೆ ಈ ಮಾತಲಿಯ ಮಗಳನ್ನು ವಿವಾಹ ಮಾಡಿಕೊಳ್ಳುವುದಕ್ಕೆ ಅನುಮತಿಸು, ವಿಳಂಬ ಮಾಡಬೇಡ. ಮಹಾವಿಷ್ಣುವಿನ ಮನೆಯಲ್ಲಿ ಲಕ್ಷ್ಮಿಯು, ಅಗ್ನಿಗ್ರಹದಲ್ಲಿ ಸ್ವಾಹಾದೇವಿಯು ಶೋಭಿಸುವಂತೆ ಮಾತಲಿಯ ಮಗಳಾದ ಗುಣಕೇಶಿಯು ನಿನ್ನ ಮನೆಯನ್ನು ಅಲಂಕರಿಸಲಿ. ಓ ಆರ್ಯಕ, ನಿನ್ನ ಮೊಮ್ಮಗನಾದ ಸುಮುಖನಿಗೆ ಆ ಗುಣಕೇಶಿಯೇ ಅನುರೂಪಳಾಗಿರುವಳು. ಇಂದ್ರನಿಗೆ ಶಚೀದೇವಿಯು ಹೇಗೋ ಹಾಗೆ ನಿನ್ನ ಮೊಮ್ಮಗನಿಗೆ ಅವಳು ಪತ್ನಿಯಾಗಿರಲಿ. ಈ ಸುಮುಖನಿಗೆ ತಂದೆ ಇಲ್ಲವೆಂಬುದನ್ನು ನಾವು ಬಲ್ಲೆವು. ಹಾಗಿದ್ದರೂ ಅವನ ಗುಣವನ್ನು, ನಿನ್ನಲ್ಲಿರುವ ಗೌರವವನ್ನು, ಐರಾವತ ಕುಲದ ಮೇಲ್ಮೆಯನ್ನು ನೋಡಿ ನಾವು ನಿನ್ನ ಮೊಮ್ಮಗನಾದ ಸುಮುಖನನ್ನು ಒಳ್ಳೆಯ ವರನನ್ನಾಗಿ ಭಾವಿಸಿರುವೆವು. ನಿನ್ನ ಪೌತ್ರನಾದ ಸುಮುಖನಲ್ಲಿ ಇರುವ ಶೀಲ, ಶೌಚ, ಇಂದ್ರಿಯ ನಿಗ್ರಹ ಮುಂತಾದ ಗುಣಗಳಿಗಾಗಿ ಆಸೆಪಟ್ಟು ಈ ಮಾತಲಿಯು ತಾನಾಗಿಯೇ ಇವನಿಗೆ ಮಗಳನ್ನು ಕೊಡುವುದಾಗಿ ಬಂದು ಕೇಳುತ್ತಿರುವನು. ನೀನು ಅವನ ಮಾತಿಗೆ ತಕ್ಕ ಗೌರವವನ್ನು ಕೊಡಬೇಕು ಎಂದನು.
ಈ ಮಾತನ್ನು ಕೇಳಿ ಆರ್ಯಕನಿಗೆ ಸಂತೋಷ ಒಂದು ಕಡೆ, ದುಃಖ ಒಂದು ಕಡೆ ಎರಡೂ ಉಕ್ಕಿ ಬರುತ್ತಿತ್ತು. ಆಗ ಅವನು ನಾರದನನ್ನು ಕುರಿತು, ಓ ಮಹರ್ಷಿ, ನನ್ನ ಪೌತ್ರನಾದ ಸುಮುಖನಿಗೆ ನೀನು ಕನ್ಯೆಯನ್ನು ಕೊಡುವುದಾಗಿ ಹೇಳಿದುದೇನೋ ಸಂತೋಷವೇ. ಸಾಕ್ಷಾತ್ ದೇವೇಂದ್ರನಿಗೆ ಮಿತ್ರನಾದ ಮಾತಲಿಯ ಸಂಬಂಧವು ಯಾರಿಗೆ ತಾನೇ ಇಷ್ಟವಾಗಲಾರದು. ಆದರೆ ಈ ಕಾರ್ಯವು ನನಗೆ ಸರ್ವಥಾ ಸಮ್ಮತವಲ್ಲ. ಒಂದು ಕಾರಣಕ್ಕಾಗಿ ನಾನು ಈ ವಿಷಯದಲ್ಲಿ ಚಿಂತಿಸಬೇಕಾಗಿದೆ. ಇವನ ತಂದೆಯಾದ ನನ್ನ ಮಗನು ಈಗ್ಗೆ ಕೆಲವು ದಿನಗಳ ಹಿಂದೆ ಗರುಡನಿಂದ ಸಂಹೃತನಾಗಿ ಆ ದುಃಖವು ಇನ್ನೂ ನಮಗೆ ಆರಲಿಲ್ಲ. ಅದೇ ಗರುಡನು ಇನ್ನೊಂದು ತಿಂಗಳೊಳಗಾಗಿ ಈ ಸುಮುಖನನ್ನು ಭಕ್ಷಿಸಿ ಬಿಡುವುದಾಗಿ ಹೇಳಿ ಹೋದನು. ಅವನು ಹೇಳಿದಂತೆಯೇ ನಡೆಸುವುದರಲ್ಲಿ ಸಂದೇಹವಿಲ್ಲ. ಆ ಗರುಡನ ಕ್ರೂರ ಸ್ವಭಾವವನ್ನು, ಅವನ ಹಠವನ್ನು ನಾವು ಚೆನ್ನಾಗಿ ಬಲ್ಲೆವು. ಆದುದರಿಂದ ಓ ನಾರದ ಮುನೀಂದ್ರ, ಈಗಲೇ ಮಗನನ್ನು ಕಳೆದುಕೊಂಡು ಮುಂದೆ ನನ್ನ ಮೊಮ್ಮಗನನ್ನು ಗರುಡನ ಬಾಯಿಗೆ ತುತ್ತಾಗಿ ಮಾಡಬೇಕಾದ ನನಗೆ ಈ ಮದುವೆಯ ಯೋಚನೆ ಏಕೆ? ಯಾವ ಕೆಲಸಕ್ಕೆ ತಾನೇ ನನಗೆ ಹರ್ಷವಿದೆ ಎಂದನು. ಆಗ ಮಾತಲಿಯು ಆರ್ಯಕನನ್ನು ನೋಡಿ, ಓ ನಾಗರಾಜ, ನಾನು ಇದಕ್ಕೊಂದು ಉಪಾಯವನ್ನು ಯೋಚಿಸಿರುವೆನು. ನಿನ್ನ ಮೊಮ್ಮಗನಾದ ಈ ಸುಮುಖನನ್ನೇನು ನಾನು ನನ್ನ ಅಳಿಯನನ್ನಾಗಿ ಮಾಡಿಕೊಳ್ಳಬೇಕೆಂದು ನಿಶ್ಚಯಿಸಿರುವೆನು ನಿಶ್ಚಯ ಮಾಡಿರುವೆನು. ಆದುದರಿಂದ ಈಗ ಇವನನ್ನು ನನ್ನ ಸಂಗಡ ಕರೆದುಕೊಂಡು ಈ ನಾರದನೊಡನೆ ನಾನು ಇಂದ್ರನ ಬಳಿಗೆ ಹೋಗುವೆನು. ಇಂದ್ರನ ಮೂಲಕವಾಗಿ ಇವನಿಗೆ ಆಯಸ್ಸನ್ನು ಹೆಚ್ಚಿಸುವಂತೆ ಮಾಡಿ ಗರುಡನ ಪ್ರಯತ್ನಕ್ಕೆ ಭಂಗವನ್ನುಂಟು ಮಾಡಲು ಪ್ರಯತ್ನಿಸುವೆನು. ಈ ಸುಮುಖನನ್ನು ನನ್ನೊಡನೆ ಕಳುಹಿಸಿಕೊಡು, ನಿನಗೆ ಮಂಗಳವಾಗಲಿ ಎಂದನು. ಆರ್ಯಕನು ಸುಮುಖನನ್ನು ಕಳುಹಿಸುವುದಕ್ಕೆ ಸಮ್ಮತಿಸಲು ಒಡನೆಯೇ ಮಾತಲಿಯು ಅವನನ್ನು ನಾರದನನ್ನು ಕರೆದುಕೊಂಡು ದೇವೇಂದ್ರನ ಬಳಿಗೆ ಬಂದನು. ಇವರು ಬಂದ ಕಾಲಕ್ಕೆ ಸರಿಯಾಗಿ ಚತುರ್ಭುಜನಾದ ವಿಷ್ಣುವು ಕೂಡ ಇಂದ್ರನ ಬಳಿಯಲ್ಲಿಯೇ ಇರುತ್ತಿದ್ದನು. ಆಗ ನಾರದನು ಇಂದ್ರ ವಿಷ್ಣುಗಳ ಮುಂದೆಯೇ ಮಾತಲಿಯು ಬಂದ ಉದ್ದೇಶವನ್ನೆಲ್ಲ ವಿವರವಾಗಿ ತಿಳಿಸಿದನು. ಆಗ ವಿಷ್ಣುವು ದೇವೇಂದ್ರನನ್ನು ಕುರಿತು, ಇಂದ್ರ, ನೀನು ಆ ಈ ಸುಮುಖನಿಗೆ ಅಮೃತವನ್ನು ಕುಡಿಸಿ ಅವನನ್ನು ಮರಣರಹಿತರಾದ ದೇವತೆಗಳಿಗೆ ಸಮಾನನನ್ನಾಗಿ ಮಾಡು. ಈ ಕೆಲಸದಿಂದ ಈ ಮೂವರ ಇಷ್ಟಾರ್ಥವನ್ನು ಕೈಗೂಡಿಸಿದಂತಾಗುವುದು ಎಂದನು. ಆಮೇಲೆ ಪುರಂದರನು ಗರುಡನಿಗೆ ವಿರೋಧವಾಗಿ ತಾನು ಈ ಕೆಲಸವನ್ನು ಮಾಡುವ ವಿಷಯದಲ್ಲಿ ಸ್ವಲ್ಪ ಹೆದರಿ ಆಲೋಚಿಸಿದನು. ಅಂದರೆ ಇಂದ್ರನಿಗೆ ಈಗಾಗಲೇ ಆ ಸುಮುಖನನ್ನು ಕೊಲ್ಲುವುದಾಗಿ ಗರುಡನು ಶಪಥ ಮಾಡಿರುವಾಗ, ಆ ಗರುಡನು ವಿಷ್ಣುವಿನ ವಾಹನವಾಗಿರುವಾಗ ಅವನನ್ನು ಹೇಗೆ ಎದುರಿ ಹಾಕ ಎದುರು ಹಾಕಿಕೊಳ್ಳುವುದು ಎಂದು ಯೋಚಿಸುತ್ತಾನೆ.
ಏಕೆಂದರೆ ಅವನು ಗರುಡನ ಪರಾಕ್ರಮವನ್ನು ಚೆನ್ನಾಗಿ ಬಲ್ಲನು. ಈ ಹಿಂದೆಯೇ ಒಮ್ಮೆ ಅಮೃತ ಅಪಹ ಅಮೃತವನ್ನು ಅಪಹರಿಸುವ ಸಮಯದಲ್ಲಿ ಗರುಡನ ಪರಾಕ್ರಮವು ಇಂದ್ರನ ಅರಿವಿಗೆ ಬಂದಿತ್ತಲ್ಲವೇ? ಏಕೆಂದರೆ ಅವನು ಗರುಡನ ಪರಾಕ್ರಮವನ್ನು ಚೆನ್ನಾಗಿ ಬಲ್ಲನು. ಅದಕ್ಕಾಗಿ ದೇವೇಂದ್ರನು ವಿಷ್ಣುವನ್ನು ಕುರಿತು, ಓ ಪ್ರಭು, ಅಮೃತವನ್ನು ಕೊಡುವುದಾದರೆ ನಿನ್ನ ಕೈಯಿಂದಲೇ ಕೊಡು ಎಂದನು. ಆಗ ವಿಷ್ಣುವು, ಓ ದೇವೇಂದ್ರ, ಚರಾಚರಗಳಿಗೆಲ್ಲ ನೀನು ಪ್ರಭುವೆನಿಸಿಕೊಂಡಿರುವೆ. ನೀನು ನಿನ್ನ ಕೈಯಿಂದ ಕೊಟ್ಟುದನ್ನು ವಿಫಲ ಮಾಡುವುದಕ್ಕೆ ಯಾವನಿಗೆ ತಾನೇ ಶಕ್ತಿಯುಂಟು ಎಂದನು. ಆಗಲೂ ದೇವೇಂದ್ರನು ಆ ಸುಮುಖನಿಗೆ ದೀರ್ಘಾಯಸ್ಸನ್ನು ಮಾತ್ರ ಅನುಗ್ರಹಿಸಿಕೊಟ್ಟನೇ ಹೊರತು ಅಮೃತವನ್ನು ಭುಜಿಸಲು ಅವನಿಗೆ ಅವಕಾಶವನ್ನು ಕೊಡಲಿಲ್ಲ. ಆಗ ಸುಮುಖನಿಗೆ ತನ್ನ ಮೇಲೆ ಕಾದಿದ್ದ ಮೃತ್ಯುವು ತಪ್ಪಿದುದರಿಂದ ಅವನ ಮುಖವು ಪ್ರಸನ್ನವಾಯಿತು. ಆಮೇಲೆ ಅವನು ಮಾತಲಿಯ ಮಗಳಾದ ಗುಣಕೇಶಿಯನ್ನು ಮದುವೆ ಮಾಡಿಕೊಂಡು ಸಂತುಷ್ಟನಾಗಿ ತನ್ನ ಮನೆಗೆ ಹೋಗಿ ಸೇರಿದನು. ತಾನು ಪ್ರಯತ್ನಿಸಿದ ಕಾರ್ಯವು ಕೈಗೂಡಿದುದರಿಂದ ನಾರದನು ಸಂತುಷ್ಟನಾಗಿ ಆರ್ಯಕನೊಡನೆ ತನಗೆ ಮಹೋಪಕಾರ ಮಾಡಿದ ದೇವೇಂದ್ರನನ್ನು ಗೌರವಿಸಿ ಅವನ ಅನುಮತಿಯನ್ನು ಪಡೆದು ಹೊರಟು ಹೋದನು. ಇದು ನೂರ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.